ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ ಇನ್ನೊಂದು ಚಾಟ್ನಿಯೊಂದಿಗೆ ಬಂದಿದ್ದೆ ನಾನು. ಈ ಚಾಟ್ಗೆ ಗೋಲ್ಗುಪ್ಪನ ಅನ್ಬೋದು, ಪಾನಿಪುರಿನೂ ಅನ್ಬೋದು. ನಾನು ಮನೆಯಲ್ಲಿ ನಾನು ಮಾಡೋ ರೀತಿನ ಮಾಡಿದೆನು. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಅಲ್ಲ, ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ, ಇದನ್ನೆಲ್ಲನೂ ರುಬ್ಬಿ ಪೇಸ್ಟ್ ಮಾಡಿಕೊಂಡು ನಾನು ರುಬ್ಬುವಾಗ ಇದಕ್ಕೊಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್, ನಾನು ಚಾಟ್ಗಳಿಗೆಲ್ಲ ಯಾವಾಗಿದ್ದರೂ ಎಲ್ಲರೂ ಬ್ಲ್ಯಾಕ್ ಸಾಲ್ಟ್ ಹಾಕಿ ಹಾಕ್ತಾರೆ. ನಾನು ಬ್ಲ್ಯಾಕ್ ಸಾಲ್ಟ್ ಒಂದು ಸ್ವಲ್ಪ ಹಾಕಿದೆನು. ಒಂದು ಸ್ವಲ್ಪ ಲಿಂಬೆ ರಸ ಹಾಕಿ ಕಾಸ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡೇನು. ಪೇಸ್ಟ್ ಮಾಡಿ ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ನಿಮಗೆ ಯಾವ ರೀತಿ ಬೇಕಾದ ಒಂದು ಸ್ವಲ್ಪ ನೀರು ಅದ ಪ್ರಕಾರ ಹಾಕಿ ಕಾಸ ಇಟ್ಕೊಂಡ್ರೆ ಗ್ರೀನ್ ಚಟ್ನಿ ಅದು ಪಾನಿ ರಸ ರೆಡಿ ಆಯಿತು. ಈ ರೀತಿ ಪಾನಿ ರೆಡಿ ಮಾಡಿ ಇಟ್ಕೊಂಡ್ರೆ ಮನೆಯಲ್ಲೇ ನಡಿತೈತಿ. ನಾವು ಯಾವಾಗಿದ್ರೂ ಚಾಟ್ಗಳು ಹೊರಗಡೆ ತಿನ್ನೋದಂತೂ ಕಾಮನ್ ಇರ್ತೈತಿ. ಈ ರೀತಿ ನಾವು ಒಮ್ಮೆ ಯಾವಾಗಾರ ಟೈಮ್ ಸಿಕ್ಕಾಗ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಟೇಸ್ಟ್ ಆಗ್ತೈತಿ ಮತ್ತು ರುಚಿನೂ ಇರ್ತೈತಿ. ನಾನು ಇದಕ್ಕೆ ಭಾಳ ಮಸಾಲ ಅದು ಏನು ಹಾಕಿಲ್ಲ. ಏ ಮೇಯ್ನ್ ಇರೋದಂದ್ರೆ ಬ್ಲ್ಯಾಕ್ ಸಾಲ್ಟ. ಅದು ಪಾನಿ ಎಲ್ಲ ರೆಡಿ ಆದಿಂದ ಅದನ್ನ ಸರ್ವ್ ಮಾಡ್ಕೊಳ್ಳಾಗ ಒಂದು ಸ್ವಲ್ಪ ಜ ಚಾಟ್ ಮಸಾಲ, ಆಮೇಲೆ ಆಮ್ಚೂರು ಪೌಡ್ರ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕಿದ್ರೆ ಮುಗೀತು. ಇದ್ರೂ ಹಾಕ್ಬೋದು, ಇಲ್ದರೂ ಮತ್ತು ನಾವು ಬ್ಲ್ಯಾಕ್ ಸಾಲ್ಟ್ ಇರ್ತೈತಲ್ಲ ಅದು ಮೇನ್ ಅದ ಟೇಸ್ಟ್ ಕೊಡೋದು. ಇಲ್ದರೂ ಪರವಾಗಿಲ್ಲ, ನಡಿತೈತಿ, ಅದು ಅದ ಟೇಸ್ಟ ಬರ್ತೈತಿ. ಇವನ್ನೆರಡೂ ಹಾಕಿ ಕಾಸ ಅದನ್ನ ಒಂದು ಸ್ವಲ್ಪ ರೆಡಿ ಮಾಡಿ ಪಾನಿ ನಾನು ರೆಡಿ ಮಾಡಿ ಇಟ್ಕೊಂಡು ಸ್ವೀಟ್ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ನಿ. ಅದನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದು ನನಗೆ ಅದು ಟೈಮ್ ಸಿಗಲಿಲ್ಲ. ಒಂದು ಸ್ವಲ್ಪ ಹುಂಚೆಹಣ್ಣು, ಒಂದು ಸ್ವಲ್ಪ ಖಜರ, ಅದನ್ನ ಎರಡೂ ಒಂದು ಕುದಿ ಕುದಿಸಿ ಕಾಸ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಅದು ಆರಾಕ ಬಿಟ್ಬಿಡ್ಬೇಕು. ಆರಿದ್ದಿಂದ ಮಿಕ್ಸಿಗೆ ಒಂದು ಸ್ವಲ್ಪ ಖಾರ ಹಾಕಿ ಕಾಸ ಅದನ್ನು ರುಬ್ಬಿ ಕಾಸ ಅದನ್ನು ಈ ರೀತಿ ಸೋಸ್ಕೋಬೇಕು. ಅಂದ್ರೆ ಅದ್ರೊಳಗೆ ಒಂದು ಸ್ವಲ್ಪ ಕಸರು ಕಸರದು ಇರ್ತೈತಿ, ಉಟ್ಟುಟ್ಟಗನೂ ಆಗಿರ್ತೈತಿ. ಮತ್ತು ಬೇಕಾದ್ರೆ ಅದನ್ನು ರುಬ್ಬಿದ್ದನ್ನು ಉಳಿತಂದ್ರೆ ಮತ್ತೆ ಪೇಸ್ಟ್ ಮಾಡ್ಕೋಬೋದು. ಈ ರೀತಿ ಎರಡು ಗ್ರೀನ್ ಚಟ್ನಿ ಆಮೇಲೆ ಸ್ವೀಟ್ ಚಟ್ನಿ ಎರಡೂ ರೆಡಿ ಮಾಡಿ ಇಟ್ಕೊಂಡ್ಯಾನ. ಎರಡು ಪಾನಿ ರೆಡಿ ಮಾಡಿ ಇಟ್ಕೊಂಡು ಕಾಸ ಆಲೂಗಡ್ಡೆ ಕುದಿಸಿಟ್ಕೋಬೇಕು. ಆಲೂಗಡ್ಡೆ ಅದನ್ನು ಚಂದಗ ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ನಾನು ಚಟ್ಪಟ್ ಮಸಾಲ ಮಾಡಿರ್ತೇನಲ್ಲ ಅದನ್ನು ಒಂದು ಸ್ವಲ್ಪ ಹಾಕಿ ಕಾಸ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಕಾಸ ಅದನ್ನ ಮಾಡಿ ಇಟ್ಕೊಂಡು ಈ ಚಟ್ಪಟ್ ಮಸಾಲಾನ ನೀವು ಮಾಡಿ ಇಟ್ಕೊಂಡಿದ್ರಂದ್ರೆ ಎಲ್ಲದಕ್ಕೂ ಬರ್ತೈತಿ. ನೀವೆಲ್ಲ ಚಾಟ್ಸ್ಗಳಿಗೂ ಬರ್ತೈತಿ. ಆಮೇಲೆ ಸೌತೆಕಾಯಿ ಉಳ್ಳಾಗಡ್ಡಿ ಅದು ಏನು ಹೆಂಚ್ಕೊಂಡಿರ್ತಾರಲ್ಲ ಅದು ಸಪ್ಪ ಸಪ್ಪಗೆ ಇರ್ತೈತಿ, ಇದ್ರ ಮ್ಯಾಲೆ ಹಾಕೊಂಡು ತಿಂದ್ರೂ ಟೇಸ್ಟ್ ಆಗ್ತೈತಿ. ಈ ರೀತಿ ನೀವು ಒಮ್ಮೆ ಮನ್ಯಾಗ ಅದು ಚಟ್ಪಟ್ ಮಸಾಲ ಮಾಡಿ ಇಟ್ಕೋರಿ, ನೀವೆಲ್ಲ ಚಾಟ್ಸ್ಗಳಿಗೂ ಉಪಯೋಗ ಆಗ್ತೈತಿ. ಅದ್ರ ಡೀಟೇಲ್ ವಿಡಿಯೋ ನಾನು ಹಿಂದಿನ ವಿಡಿಯೋದೊಳಗೆ ಹಾಕಿದ್ದೆನು. ಅದನ್ನ ಒಂದು ಸ್ವಲ್ಪ ನಿಮ್ಗೆ ಗೊತ್ತಿಲ್ದಾರು ಒಂದು ಸ್ವಲ್ಪ ನೋಡ್ಕೋರಿ ಅದನ್ನು. ಅದ್ರೊಳಗನೆ ಎಲ್ಲ ಡೀಟೇಲ್ ವಿಡಿಯೋನು ನಾನು ಹಾಕಿದ್ದೇನೆ ಅದರದ್ದು. ಪಾನಿಪುರಿ ನಾ ಇವನ್ನ ಕೊಂಡದ್ದು ತಂದೀನಿ, ಮನ್ಯಾಗನ ಕರೆದು ಇಟ್ಕೊಂಡು ಎಲ್ಲ ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಸರ್ವ್ ಮಾಡೋಕೆ ರೆಡಿ ಮಾಡಿ ಇಟ್ಕೊಂಡು. ಇವು ಪ ಪುರಿನೂ ಭಾಳ ಚಲೋ ಆಗಿದ್ದು, ಕುರು ಕುರು ಚಲೋ ಬಂದಿದ್ದು. ಅಂದ್ರೆ ಸಣ್ಣ ಉರಿ ಒಳಗಿಟ್ಟ ಸಾವಕಾಸ ಕರೆದ್ರೆ ಟೇಸ್ಟ್ ಆಕ್ಕಾವು ಮತ್ತು ಚಲೋನೂ ಆಗಿದ್ದು ಕರುಮ್ ಕುರುಮ. ಇದು ಸ್ವೀಟ್ ಚಟ್ನಿ, ಕ ಮಡ್ಕಿ ಕಾಳು, ಉಳ್ಳಾಗಡ್ಡಿ, ಕೊತ್ತಂಬರಿ, ಗ್ರೀನ್ ಚಟ್ನಿ. ಇದ್ರೊಳಗೆ ಕಡ್ಲೆ ಕಾಳು, ಮಡ್ಕಿ ಕಾಳು, ಹೆಸರು ಕಾಳು ಎಲ್ಲ ತೊಗೋಬೋದು. ಇದೊಂಥರ ಮಡ್ಕಿ ಕಾಳದ ಟೇಸ್ಟು ಆಯಿತು. ಇದನ್ನೆಲ್ಲ ಕುಡಿಸಿ ಈ ರೀತಿ ಸರ್ವ್ ಮಾಡ್ಕೊಳಕ್ಕೆ ರೆಡಿ ಮಾಡಿ ಇಟ್ಕೊಂಡ್ಯಾನ. ಈ ಇದೇ ರೀತಿ ನೀವೆಲ್ಲರೂ ಪಾನಿಪುರಿ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಭಾಳ ಚಲೋ ಆಗ್ತೈತಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಲೈಕ್ ಆದ್ರೆ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತು ಹೊಸ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.
¿Cómo será mi piel junto a tu piel? ¿Cómo será mi piel junto a tu piel? Cardo o ceniza, ¿cómo será? Si he de fundir mi espacio frente al tuyo, ¿cómo será tu cuerpo al recorrerme y cómo mi corazón si estoy de muerte? Mi corazón si estoy de muerte.